ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮತ್ತು ನನ್ನ ಬ್ರದರು ಜಾಯಿಕಾಯಿ ಕೊಯ್ಯೋಕೆ ಹೋಗ್ತಾ ಇದ್ದೀವಿ. ಜಾಯಿಕಾಯಿ ಅಂದರೆ ಒಂಥರ ಸಾಂಬಾರು ಪದಾರ್ಥ. ಇವಾಗ ಅದನ್ನು ಕೊಯ್ಯೋಕೆ ಹೋಗ್ತಾ ಇದ್ದೀವಿ. ಮಳೆಗಾಲದಲ್ಲಿ ಬಿದ್ದು ನೀರಲ್ಲಿ ತೇಲ್ಕೊಂಡು ಹೋಗುತ್ತೆ, ಅದಕ್ಕೇ ಇವಾಗ ಅದನ್ನು ಕೊಯ್ಕೊಂಬರೋಕೆ ಹೋಗ್ತಾ ಇದ್ದೀವಿ. ಬನ್ನಿ, ಜಾಯಿಕಾಯಿ ಅಂದರೆ ಏನು ತೋರಿಸ್ತೀವಿ. ಇವಾಗ ಮಳೆಯಲ್ಲಿ ಜಾರ್ ಜಾರತ್ತೆ ಮರ, ಅದಕ್ಕೇ ನಾವು ಏಣಿ ಯೂಸ್ ಮಾಡ್ತಾ ಇದ್ದೀವಿ. ಇದೇನೇ ಜಾಯಿಕಾಯಿ ಮರ, ಆಯಿತಾ. ಕೆಳಗಡೆ ಕಾಣಿಸಲ್ಲ ಕಾಯಿ, ಮೇಲ್ಮೇಲ್ಗಡೆ ಇರುತ್ತೆ, ತುಂಬ ಹೈಟಲ್ಲಿರುತ್ತೆ. ಅದಕ್ಕೇ ಇವಾಗ ಮೇಲೆ ಹತ್ಕೊಂಡು ಕೊಯ್ಬೇಕು. ತೋರಿಸ್ತೀನಿ ನೋಡಿ ಜಾಯಿಕಾಯಿ. ಇದು ಸಿಪ್ಪೆ, ಆಯಿತಾ. ಇದು ಕೊಳ್ತೋಗಿದೆ, ಕೊಯ್ದ ನಂತರ ತೋರಿಸ್ತೀವಿ ನೋಡಿ. ಇಲ್ಲೆಲ್ಲ ಫುಲ್ ಜಾಯಿಕಾಯಿ ಇದೆ. ಈ ಕಡೆ ಮರ ಹತ್ತಾ ಇದ್ದೀವಿ. ನಮ್ಮ ಅಣ್ಣ ಮರ ಹತ್ತಿದ್ದಾರೆ. ಇವಾಗ ಅಲ್ಲಿ ಕೆಳಗಡೆಯಿಂದ ಕೊಯ್ಯೋದು ತುಂಬ ಕಷ್ಟ ಇದು, ಯಾಕಂದರೆ ಕಾಣಿಸಲ್ಲ ಎಲ್ಲಿದೆ ಅಂತ. ಸೊ ಮೇಲ್ಗಡೆ ಹೋದರೆ ಕಾಣಿಸುತ್ತೆ ಪ್ರಾಪರಾಗಿ, ಅದಕ್ಕೆ ಅವ್ರು ಮರ ಹತ್ತಿದ್ದಾರೆ. ಇವಾಗ ಇಲ್ಲಿ ನೋಡಿರ್ಬೋದು, ಇಲ್ಲೆಲ್ಲ ಕೆಳಗಡೆ ಬಿದ್ದಿದೆ. ಇದು ನೋಡಿ, ಇದು ಜಾಯಿಕಾಯಿ. ಕಾಯಿ ಇದ್ದಾಗ ಈ ಥರ ಇರುತ್ತೆ. ನಾವು ಇವಾಗಲೇ ಯಾಕೆ ಕೊಯ್ದಿದ್ದೀವಿ ಅಂತಂದರೆ, ಜೋರು ಮಳೆ ಬಂದರೆ ಈ ಥರ ನೀರಲ್ಲಿ ತೇಲ್ಸ್ಕೊಂಡು ಹೋಗ್ಬಿಡುತ್ತೆ ನೋಡಿ. ಇವಾಗ ಇಲ್ಲಿ ಬಿದ್ದಿದೆ, ಈ ಥರ ಈ ಥರ ತೇಲ್ಸ್ಕೊಂಡು ಹೋಗ್ಬಿಡುತ್ತೆ. ಅದಕ್ಕೆ ಪದೇ ಪದೇ ಡೈಲಿ ಬಂದು ಹೆಕ್ಕೋಕ್ಕಾಗಲ್ಲ ಅಂತ ಇವಾಗ ಕೊಯ್ತೀವಿ ನೋಡಿ. ಹಣ್ಣಾದರೆ ಈ ಥರ ಇರುತ್ತೆ. ಇದು ಸಿಪ್ಪೆ. ಇದಕ್ಕೆ ಅರೌಂಡ್ ಕೆ ಜಿಗೆ ಈ ಥರ ಕೆ ಇದನ್ನು ಕೆ ಜಿಗೆ ಮಾರಿದರೆ ಅರೌಂಡ್ ತೌಸಂಡ್ ಫೋರ್ ಹಂಡ್ರೆಡಿಂದ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಇದ್ರೊಳಗಡೆ ಈ ಥರ ಬೀಜ ಇರುತ್ತೆ, ಮೇಲ್ಗಡೆ ಈ ಥರ ಸಿಪ್ಪೆ ಇರುತ್ತೆ. ಸಿಪ್ಪೆಗೆ ರೇಟ್ ಅಷ್ಟು. ಈ ಬೀಜಕ್ಕೆ ಕೆ ಜಿಗೆ ಒಂದು ಎರಡುನೂರಿಂದ ಮುನ್ನೂರು ರೂಪಾಯಿ ಇರುತ್ತೆ. ಈ ಸಿಪ್ಪೆ ಈ ಈ ಮೇಲ್ಗಡೆ ಸಿಪ್ಪೆನೂ ತಗೋತಾರಂತೆ. ಸಿಪ್ಪೆ ತೋರಿಸ್ತೀನಿ, ಇಲ್ಲಿ ನೋಡೋಣ ಎಲ್ಲಾದರೂ ಇದೇನಾ ಅಂತ. ಹಾಂ, ಈ ಥರ ಇರುತ್ತೆ ಸಿಪ್ಪೆ, ಬಟ್ ಸ್ವಲ್ಪ ಕೊಳ್ತೋಗಿದೆ. ಬಟ್ ಈ ಸಿಪ್ಪೆಗೂ ರೇಟ್ ಇದೆಯಂತೆ. ಇದನ್ನ ಉಪ್ಪಿನಕಾಯಿ ಮಾಡೋಕ್ಕೆಲ್ಲ ತಗೋತಾರಂತೆ, ಪಿಕಲ್ ಮಾಡೋಕ್ಕೆ. ನೋಡಿ ಕೊಯ್ತಿದ್ದಾರೆ ಅಲ್ಲಿಂದ. ನೋಡಿ ಅಲ್ಲಿ ಒಳಗಡೆಯಿಂದ ಕಾಣಿಸುತ್ತೆ, ಇಲ್ಲಿ ಹೊರಗಡೆಯಿಂದ ಏನೂ ಕಾಣಿಸಲ್ಲ, ಫುಲ್ ಎಲೆ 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 ಹಸಿರನೇ ಕಾಣಿಸುತ್ತೆ. ಬಟ್ ಕಾಯಿ ಇದ್ರಲ್ಲಿಂದ ಕಾಣಿಸುತ್ತೆ ನೋಡಿ. ಕೊಯ್ತಿದ್ದಾರೆ, ಬೀಳ್ತಿದೆ ಒಂದೊಂದೇ. ಇದು ಅಡಿಕೆ ಜೊತೆ ಪರ್ಯಾಯ ಬೆಳೆಯಾಗಿ ಬೆಳೆಬೋದು. ಒಂದು ಹದಿನೈದು ಇಪ್ಪತ್ತು ಗಿಡ ಇದ್ದರೆ ಚೆನ್ನಾಗಿರೋ ಇನ್ಕಮ್ ಆಗುತ್ತೆ. ನೋಡಿ ಚೆನ್ನಾಗಿ ಕಾಣುತ್ತೆ ರೆಡ್ ಕಲರಾಗಿ. ಇವಾಗ ಇಷ್ಟು ಸಿಕ್ಕಿದೆ ನಾಲ್ಕು ಮರದಿಂದ. ಇನ್ನು ಇಲ್ಲಿ ಹೆಕ್ಕಬೇಕು, ಇಲ್ಲಿ ತುಂಬ ಇದೆ. ಇನ್ನು ಈ ಮರ ಈ ಮರ ಎಲ್ಲ ಕೊಯ್ಬೇಕು.
ನಾ ಫೋಟೋ ಕೊಡ್ತೆ.
ಸೊ ಎಲ್ಲ ಕೊಯ್ದಾಯಿತು, ಕೊಯ್ದಾಗಿ ಎಲ್ಲ ಹೆಕ್ಕಿ ಕೂಡ ಆಯಿತು. ನೋಡ್ಬೋದು, ನಾಲ್ಕು ಮರದಿಂದ ಇಷ್ಟು ಸಿಕ್ಕಿದೆ. ಇವಾಗ ಇದನ್ನು ಒಂದು ತ್ರೀ ಫೋರ್ ಡೇಸ್ಗೆಲ್ಲ ಹಣ್ಣಾಗಿ ಬಿಡಬೇಕು. ಆಮೇಲೆ ಇದನ್ನು ಓಪನ್ ಮಾಡ್ಬೋದು. ಆಮೇಲೆ ಈ ಥರ ಇರುತ್ತೆ, ಓಪನ್ ಆಗುತ್ತೆ ಈ ಥರ. ಈ ಥರ ಓಪನ್ ಆದ ನಂತರ ಈ ಥರ ಒಡೆದು ಇದನ್ನು ಈ ಥರ ಒಡೆದು ಈ ಥರ ಈ ಸಿಪ್ಪೆ ಮತ್ತು ಈ ಬೀಜನ ಬೇರೆ ಬೇರೆ ಮಾಡಿ ಒಣಗಿಸ್ಬೇಕು. ಒಣಗಿದ ನಂತರ ನಾವು ಮಾರ್ಕೆಟಲ್ಲಿ ಮಾರ್ಬೋದು. ಇವಾಗ ಇದನ್ನು ಒಂದು ತ್ರೀ ಫೋರ್ ಡೇಸ್ಗೆಲ್ಲ ಹಣ್ಣಾಗಿ ಬಿಡಬೇಕು. ಆಮೇಲೆ ಇದನ್ನು ಓಪನ್ ಮಾಡ್ಬೋದು. ಆಮೇಲೆ ಈ ಥರ ಇರುತ್ತೆ, ಓಪನ್ ಆಗುತ್ತೆ ಈ ಥರ. ಈ ಥರ ಓಪನ್ ಆದ ನಂತರ ಈ ಥರ ಒಡೆದು ಇದನ್ನು ಈ ಥರ ಒಡೆದು ಈ ಥರ ಈ ಸಿಪ್ಪೆ ಮತ್ತು ಈ ಬೀಜನ ಬೇರೆ ಬೇರೆ ಮಾಡಿ ಒಣಗಿಸ್ಬೇಕು. ಒಣಗಿದ ನಂತರ ನಾವು ಮಾರ್ಕೆಟಲ್ಲಿ ಮಾರ್ಬೋದು.